ಪ್ರಿಯ ವೀಕ್ಷಕರೇ ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಸಂಪೂರ್ಣ ಆಶೀರ್ವಾದ ದೊರಕಲಿ ಅಂತ ಮನಸಾರೆ ನಾನು ಪ್ರಾರ್ಥಿಸ್ತೀನಿ. ಕೃಷ್ಣಂ ವಂದೇ ಜಗದ್ಗುರುಂ. ಒಂದು ಕಡೆ ನನ್ನ ಗುರು ಹಾಗೂ ಆರಾಧ್ಯ ದೈವ ಶ್ರೀರಾಮ, ಇದನ್ನು ಹೋದ್ಸರ್ತಿನ ಹೇಳಿದ್ದೀನಿ ವೀಕ್ಷಕರೇ. ಮತ್ತೊಂದು ಕಡೆ ಶ್ರೀಕೃಷ್ಣ ಪರಮಾತ್ಮ ಕೂಡ ನನ್ನ ಆರಾಧ್ಯ ದೈವವೂ ಹೌದು, ಹಾಗೇನೆ ನನಗೆ ಪರಮ ಗುರುನೂ ಹೌದು. ಚಿಕ್ಕ ವಯಸ್ಸಿಂದ ಭಗವದ್ಗೀತೆಯ ಆದರ್ಶಗಳು ನನ್ನನ್ನು ಒಂಥರ ತಳ್ಳಣ ಮಾಡಿಬಿಟ್ಟಿದೆ, ಮೂಕನಾಗಿ ಮಾಡಿಬಿಟ್ಟಿದೆ. ನಾನು ಬಹಳ ಚಿಕ್ಕ ವಯಸ್ಸಿಂದಲೇ ಭಗವದ್ಗೀತೆ ಪಾರಾಯಣ ಮಾಡ್ತಾ ಇದ್ದೆ, ಆಮೇಲೆ ಶ್ಲೋಕಗಳನ್ನ ಓದ್ಕೊಳ್ತಾ ಇದ್ದೆ, ಅರ್ಥಗಳು ತಿಳ್ಕೊಳ್ತಾ ಇದ್ದೆ. ಈ ವಿಚಿತ್ರ ಸೋ ಕಾಲ್ಡ್ ಆಧುನಿಕ ಯುಗಗಳು ಅಥವಾ ಈ ಕಾಲಕ್ಕೂ ಕೂಡ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಕೊಟ್ಟಿರೋ ಬೋಧನೆಗಳು ನಿತ್ಯ ಜೀವನಕ್ಕೆ ಬಹಳ ಚೆನ್ನಾಗಿ ಅನ್ವಯಿಸುತ್ತೆ, ಸಹಾಯ ಮಾಡುತ್ತೆ. ಅದರ ಮಾರ್ಗದರ್ಶನದಿಂದ ಮನಸ್ಸು ಹಾಗೂ ದೇಹ ನಿಯಂತ್ರಣ ಮಾಡೋಕ್ಕೆ ಬಹಳ ಸುಲಭ ಆಗುತ್ತೆ. ಹೇಳೋಕ್ಕೆ ಅಥವಾ ವರ್ಣಿಸೋಕ್ಕೆ ಖಂಡಿತವಾಗಿ ಆಗೋದಿಲ್ಲ ವೀಕ್ಷಕರೇ, ಯಾಕಂದರೆ ಭಗವತನ್ನು ನಾವು ವರ್ಣಿಸೋಕ್ಕಾಗೋದಿಲ್ಲ. ಅದು ಮ್ಯಾಕ್ರೋಕಾಸಮ್, ನಾವು ಮೈಕ್ರೋಕಾಸಮ್. ಆದರೆ ಅಂಥ ಮಹಾನ್ ಗ್ರಂಥ ಶ್ರೀಮದ್ ಭಗವದ್ಗೀತೆ. ನಾನು ಭಗವದ್ಗೀತೆಯ ಪಾರಾಯಣ ಮಾಡಿದಾಗೆಲ್ಲ ನಿಮಗೆಲ್ಲ ಹೇಳಲೇಬೇಕಾಗತ್ತೆ, ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ನನ್ನ ಎದುರಿಗೆ ನಿಂತಿರುತ್ತಾನೇನೋ ಅಂತ ಒಂದು ಅನ್ಸುತ್ತೆ ಯಾವಾಗಲೂ ನನಗೆ. ಅಷ್ಟು ನನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಇನ್ನು ಇಂಥ ಅವತಾರ ಪುರುಷ ಹಾಗೂ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀಕೃಷ್ಣನ ಹುಟ್ಟುಹಬ್ಬ ನಾವು ಖಂಡಿತವಾಗಿ ಆಚರಿಸಲೇಬೇಕಾಗತ್ತೆ. ಪರಮ ಪಾವನ ಪುರುಷನ ಜನ್ಮಾಷ್ಟಮಿಯ ದಿನ ಆ ದಿನದ ಗ್ರಹಸ್ಥಿತಿಗಳು ಅದರ ಆಧಾರದ ಮೇಲೆ ಕೆಲವು ಸರಳ ಪರಿಹಾರವನ್ನು ಅಳವಡಿಸ್ಕೊಂಡ್ರೆ ಕೆಟ್ಟ ಕರ್ಮಗಳು ಸುಟ್ಟು ಭಸ್ಮವಾಗುತ್ತೆ, ಅಂತಿಮದಲ್ಲಿ ಮೋಕ್ಷ ಕೂಡ ಪ್ರಾಪ್ತಿ ಕೂಡ ಆಗುತ್ತೆ. ಯಾಕಂದರೆ ಈ ಬಾರಿ ಕೃಷ್ಣ ಜನ್ಮಾಷ್ಟಮಿ ದಿನ ಆ ಸೂರ್ಯೋದಯಕ್ಕೆ ನಾವು ಬೆಳಗ್ಗೆ ಒಂದು ಕುಂಡ್ಲಿ ಹಾಕಿದಾಗ ಅದರಲ್ಲಿ ಗ್ರಹಸ್ಥಿತಿಗಳು ಯಾವ ರೀತಿಯಲ್ಲಿರುತ್ತೆ ಅಂದರೆ ಅದು ಮೋಕ್ಷ ಪ್ರಾಪ್ತಿ ಅಂತ ಅದು ಕೆಲವು ಪದಗಳು ನಮ್ಮ ಗ್ರಂಥಗಳು ಹೇಳ್ತಾರೆ. ಆ್ಯಕ್ಚುಲಾಗಿ ಹೇಳಬೇಕಾದ್ರೆ ಆ ಗ್ರಹಸ್ಥಿತಿಗಳು ಹೆಂಗಿರುತ್ತೆ ಅಂದರೆ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಮಕ್ಕಳು ಹುಟ್ಟಿ ಅವ್ರಿಗೆ ಇದೇ ಥರ ಗ್ರಹಸ್ಥಿತಿಗಳಿದ್ರೆ ಅವ್ರಿಗೆ ಮುಂದಕ್ಕೆ ಅಂತಿಮದಲ್ಲಿ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಸಂಪೂರ್ಣ ಮನಃಶಾಂತಿ, ಸಂತೋಷ ಹಾಗೂ ಆಧ್ಯಾತ್ಮದ ದಾರಿಯಲ್ಲಿ ಮುನ್ನಡೆ ಖಂಡಿತವಾಗತ್ತೆ. ನಮ್ಮ ಜನ್ಮ ಸಾರ್ಥಕ ಕೂಡ ಆಗತ್ತೆ.
ನೋಡಿ ವೀಕ್ಷಕರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಅಂದರೆ ಆಗಸ್ಟ್ 16ನೇ ತಾರೀಕು ಶನಿವಾರ ಬೀಳುತ್ತೆ. ಆ ದಿನ ಸೂರ್ಯೋದಯಕ್ಕೆ ನಾವು ಕುಂಡ್ಲಿ ಹಾಕಿದಾಗ ತಿಥಿ ಅಷ್ಟಮಿ ಇರುತ್ತೆ ಮತ್ತು ಗ್ರಹ ಸ್ಥಿತಿಗಳು ಈ ರೀತಿಲಿರುತ್ತೆ. ಅದು ನೋಡಿದಾಗ ಬಹಳ ವಿಚಿತ್ರವಾಗಿರೋದು, ಅದ್ಭುತವಾಗಿರೋ ಗ್ರಹಸ್ಥಿತಿಗಳು ನನಗೆ ಕಂಡು ಬಂತು. ನೋಡಿ, ಚಂದ್ರ ಮೇಷದಲ್ಲಿರ್ತಾನೆ, ಮಿಥುನದಲ್ಲಿ ಗುರು ಹಾಗೂ ಶುಕ್ರ ಬಹಳ ಹತ್ತಿರದ ಸಮ್ಮಿಲನದಲ್ಲಿ ಇರ್ತಾರೆ, ಕರ್ಕಾಟಕದಲ್ಲಿ ಬುಧ ಇರ್ತಾನೆ, ಸಿಂಹದಲ್ಲಿ ರವಿ ಇರ್ತಾನೆ ಹಾಗೂ ಕೇತುನು ಇರ್ತಾರೆ, ಕನ್ಯಾದಲ್ಲಿ ಕುಜ, ಮೀನದಲ್ಲಿ ವಕ್ರಶನಿ, ಲಗ್ನ ಸಿಂಹ ಲಗ್ನ ಇರುತ್ತೆ. ಲಗ್ನದಲ್ಲಿ ಲಗ್ನಾಧಿಪತಿ ರವಿ, ಹಾಗೇನೆ ಮೋಕ್ಷ ಸ್ಥಾನದಲ್ಲಿ, ಇಲ್ಲಿ ಮೋಕ್ಷ ಸ್ಥಾನದ ಬಹಳ ಉತ್ತಮವಾಗಿರೋ ಪದ ನಾನು ಉಪಯೋಗಿಸ್ತಾ ಇರೋದು, ಅಂದರೆ 12ನೇ ಮನೆಯಲ್ಲಿ ಬುಧ ಇರ್ತಾನೆ. ಮೋಕ್ಷ ಸ್ಥಾನಾಧಿಪತಿ ಚಂದ್ರ ಅಂದರೆ 12ನೇ ಅಧಿಪತಿ 9ನೇ ಮನೆ ಅಂದರೆ ಧರ್ಮಸ್ಥಾನದಲ್ಲಿ ಮತ್ತು ಭಾಗ್ಯಸ್ಥಾನದಲ್ಲಿ ಇರ್ತಾನೆ. ಇನ್ನು ಪೂರ್ವ ಪುಣ್ಯ ಸ್ಥಾನಾಧಿಪತಿ ಗುರು ಹಾಗೂ ಕರ್ಮಸ್ಥಾನಾಧಿಪತಿ ಶುಕ್ರ ಒಂದೇ ರಾಶಿಯಲ್ಲಿ ಅತಿ ಹತ್ತಿರದಲ್ಲಿ ಮಿಥುನದಲ್ಲಿದ್ದು ಪಂಚಮ ಅಥವಾ ಪೂರ್ವ ಪುಣ್ಯ ಸ್ಥಾನದ ಧನುಸ್ ಮೇಲೆ ದೃಷ್ಟಿ ಹಾಕಿರ್ತಾರೆ. ಈ ಗ್ರಹ ಸಂಯೋಜನೆ ಯಾರದೇ ಜಾತಕದಲ್ಲಿದ್ದರೂ ಅವರಿಗೆ ಅಂತಿಮದಲ್ಲಿ ಮೋಕ್ಷ ಪ್ರಾಪ್ತಿ ಖಂಡಿತ. ಹೀಗಾಗಿ ಈ ಕೃಷ್ಣ ಜನ್ಮಾಷ್ಟಮಿ ದಿನಕ್ಕೆ ಅಂದರೆ ಆಗಸ್ಟ್ 16ನೇ ತಾರೀಕಿಗೆ ಮೋಕ್ಷ ಕೃಷ್ಣ ಜನ್ಮಾಷ್ಟಮಿ ಅಂತ ಅದೇ ಹೆಸರು ಬರುತ್ತೆ ಅದಕ್ಕೆ. ಈ ದಿನ ಬೆಳಗ್ಗೆ ನಾನು ಹೇಳ್ದಂಗೆ ಮಾಡಿ, ಬೆಳಗ್ಗೆ ತಿಂಡಿ ಬೇಡ, ಮಧ್ಯಾಹ್ನ ಊಟ ಮಾಡಿ. ಬೆಳಗ್ಗೆ ಸ್ವಲ್ಪ ಹಾಲು ಹಣ್ಣು ಸೇವಿಸಬಹುದು. ಮುಂಜಾನೆ ಸ್ನಾನದ ನಂತರ ಉತ್ತರಾಭಿಮುಖ, ಆದಷ್ಟು ಮಟ್ಟಿಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದರೆ ಬಹಳ ಒಳ್ಳೆಯದು. ಉತ್ತರಾಭಿಮುಖ ಮೊದಲು ಏನು ಮಾಡಬೇಕು ಅಂದರೆ, ಈಗ ನಾನು ಹೇಳೋ ಶ್ಲೋಕವನ್ನು ನಿಮ್ಮ ದೇವರ ಮನೆ ಆವರಣದಲ್ಲೋ ಅಥವಾ ಮನೆಯ ಮಧ್ಯಭಾಗದಲ್ಲೋ ಅದರ ಬ್ರಹ್ಮಸ್ಥಾನದಲ್ಲಿ ಕುಳಿತು, ಮಣೆ ಮೇಲೆ ಕುಳಿತು ಅಥವಾ ಕುರ್ಚಿ ಮೇಲೆ ಕೂತ್ಕೊಂಡು ಪಾದದ ಕೆಳಗೆ ಮಣೆ ಹಾಕೊಂಡು ಈ ಮಂತ್ರವನ್ನು, ಅದ್ಭುತವಾದ ಮಂತ್ರವನ್ನು 54 ಬಾರಿ ಜಪಿಸಿ. ಈ ಶ್ಲೋಕ ಈ ರೀತಿ ಬರುತ್ತೆ: ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ವಿಷ ಅಭಿಚಾರ ಅಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ ಮೋಚಯ ಮೋಚಯ. ಓಂ ಸಹಸ್ರಾರ ಹೂಂ ಫಟ್ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗೋವಿಂದ ಗೋವಿಂದ ಗೋವಿಂದ. ಈ ರೀತಿಯಲ್ಲಿ ಬರುತ್ತೆ ವೀಕ್ಷಕರೇ. ಇವಾಗ ನಾನು ಹೇಳ್ತಾ ಇರೋದು ಈ ಮಂತ್ರದ ಜೋಡಣೆ ಹೇಗೆ ಬರುತ್ತೆ ಅಂದರೆ, ಇನ್ನೊಂದೆರಡು ಮಂತ್ರಗಳು ಬರುತ್ತೆ. ಸ್ಪೆಸಿಫಿಕ್ ಆಗಿ ಈ ದಿನ ಮೋಕ್ಷ ದಿನ ಅಂತಲೇ ಹೆಸರದಕ್ಕೆ. ನಿಮ್ಮ ಕರ್ಮಗಳು ಕಳೆಯುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ. ಆಮೇಲೆ ನಿಮಗೆ ಅದೃಷ್ಟ ಇದ್ದರೆ ಕೃಷ್ಣನ ದರ್ಶನನೂ ಆಗ್ಬೋದು. ಯಾವ ರೀತಿಯಲ್ಲಿ ಅಂತ ಗೊತ್ತಿಲ್ಲ, ಕನಸಲ್ಲಿ ಆಗ್ಬೋದು, ಬೇರೆ ರೀತಿಯಲ್ಲಿ ಆಗ್ಬೋದು, ಸಮಾಧಿಯಲ್ಲಿ ಆಗ್ಬೋದು. ಇವತ್ತು ಬಹಳ ಬಹಳ ಶ್ರೇಷ್ಠ ದಿನ. ಸೊ ಮತ್ತೊಮ್ಮೆ ಮಂತ್ರವನ್ನು ಇನ್ನೊಂದ್ಸರ್ತಿ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧ ವಿಷ ಅಭಿಚಾರ ಅಸ್ತ್ರಶಸ್ತ್ರಾಣಿ ಸಂಹರ ಸಂಹರ ಮೃತ್ಯೋರ್ಮೋಚಯ ಮೋಚಯ. ಓಂ ಸಹಸ್ರಾರ ಹೂಂ ಫಟ್ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಗೋವಿಂದ ಗೋವಿಂದ ಗೋವಿಂದ. ನೋಡಿ, ಮಂತ್ರದಲ್ಲಿ ಕೆಲವು ಪದಗಳು ಹೇಗೆ ಬರುತ್ತೆ ಅಂದರೆ, ನಮ್ಮ ಮೇಲೆ ಅಭಿಚಾರಗಳು ನಡೆದಿದ್ರೆ ಅಥವಾ ಮಂತ್ರಮಾಟಗಳು ನಡೆದಿದ್ರೆ ಅಥವಾ ಶತ್ರು ಕಾಟಗಳು ಬಹಳ ಜಾಸ್ತಿ ಇದ್ದರೆ ಅಥವಾ ನಮ್ಮನ್ನು ಹಾಳು ಮಾಡಬೇಕು ಅಂತ ಯಾರಾದರೂ ಕಾಯ್ತಾ ಇದ್ದರೆ, ನಮ್ಮದು ಏನೂ ತಪ್ಪಿಲ್ಲದೆ ನಾವು ನ್ಯಾಯ ಮಾರ್ಗದಲ್ಲಿದ್ದರೆ ಈ ಮಂತ್ರ ಜಪದಿಂದ ಅಷ್ಟೂ ಧೂಳಾಗ್ಬಿಡುತ್ತೆ ವೀಕ್ಷಕರೇ. ಅದರಲ್ಲೂ ಈ ದಿನ 16ನೇ ತಾರೀಕು ಮಾಡಿದಾಗ ಸಂಪೂರ್ಣ ಧೂಳಾಗತ್ತೆ ಕೃಷ್ಣನ ಅನುಗ್ರಹದಿಂದ. ಇದಾದ ನಂತರ ಇನ್ನೊಂದು ಮಂತ್ರವನ್ನು 540 ಬಾರಿ ದಯವಿಟ್ಟು ಜಪಿಸಿ. ಈ ಮಂತ್ರ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಸಿಂಪಲ್ ಆಗಿರುವಂಥ ಮಂತ್ರ, ಓಂ ನಮೋ ಭಗವತೆ ವಾಸುದೇವಾಯ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ನಮೋ ಭಗವತೆ ವಾಸುದೇವಾಯ. ಇದನ್ನು 540 ಬಾರಿ ಮಾಡಿ ಒಂದು 35-40 ನಿಮಿಷ ಮುಗಿದು ಹೋಗ್ಬಿಡುತ್ತೆ. ಆ ನಂತರ ಈಗ ಒಂದು ಸಣ್ಣ ಶ್ಲೋಕವನ್ನು ಹೇಳ್ತೀನಿ, ಅದನ್ನು 16 ಬಾರಿ ಉತ್ತರಾಭಿಮುಖ ಜಪಿಸಿ. ನಾನು ಹೇಳ್ತಾ ಇರೋದು ಯಾವುದೇ ಮಂತ್ರ ಜಪ ಮಾಡೋದು ಇವತ್ತು ಎಲ್ಲ ಉತ್ತರಾಭಿಮುಖ. ಈಗ ನಾನು ಹೇಳೋ ಮಂತ್ರವನ್ನು 16 ಬಾರಿ ಜಪಿಸಿ. ಮಂಗಳಂ ಭಗವಾನ್ ವಿಷ್ಣು, ಮಂಗಳಂ ಗರುಡಧ್ವಜ, ಮಂಗಳಂ ಪುಂಡರೀಕಾಕ್ಷ, ಮಂಗಳಾಯತನೋ ಹರಿಹಿ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಮಂಗಳಂ ಭಗವಾನ್ ವಿಷ್ಣು, ಮಂಗಳಂ ಗರುಡಧ್ವಜ, ಮಂಗಳಂ ಪುಂಡರೀಕಾಕ್ಷ, ಮಂಗಳಾಯತನೋ ಹರಿಹಿ. ಆಮೇಲೆ ಇಷ್ಟಕ್ಕೆ ಮಾಡಿ ಅಲ್ಲಿ ಜಪಗಳು ನಿಲ್ಲುತ್ತೆ ಸದ್ಯಕ್ಕೆ, ಅಂದರೆ ಒಂದು ಹೊತ್ತಿಗೆ. ಇನ್ನು 2 ದಿನ ಮುಂಚೆ ಹಾಗೂ 2 ದಿನ ನಂತರ, ಅಂದರೆ ಜನ್ಮಾಷ್ಟಮಿಗೆ 2 ದಿವಸದ ಮುಂಚೆ, 2 ದಿವಸದ ನಂತರ ಸಸ್ಯಾಹಾರ ಹಾಗೂ ಬ್ರಹ್ಮಚರ್ಯ ಪಾಲನೆ ಕಡ್ಡಾಯವಾಗಿ ಮಾಡಬೇಕು ವೀಕ್ಷಕರೇ.
ಇನ್ನು ಸಂಜೆ ಸೂರ್ಯಾಸ್ತಮದ ಹೊತ್ತಿಗೆ ಮೈ ಕೈ ಶುದ್ಧಿ ಮಾಡಿಕೊಂಡು, ಅಂದರೆ ಕೈಕಾಲು ತೊಳ್ಕೊಂಡು, ಈಗ ನಾನು ಹೇಳೋ ಪದಾರ್ಥಗಳನ್ನು ಶ್ರೀಕೃಷ್ಣನ ದೇಗುಲದಲ್ಲಿ ಅರ್ಪಿಸಿ. ಶ್ರೀಕೃಷ್ಣನ ದೇಗುಲ ಇಲ್ಲದಿದ್ದರೆ ಮಹಾವಿಷ್ಣುವಿನ ಯಾವುದೇ ರೂಪದ ದೇವಸ್ಥಾನದಲ್ಲಿ, ಅಂದರೆ ಶ್ರೀರಾಮ, ರಂಗನಾಥ, ನರಸಿಂಹಸ್ವಾಮಿ, ವೆಂಕಟೇಶ್ವರ, ವರಾಹಸ್ವಾಮಿ ಈ ರೀತಿ ದೇವಸ್ಥಾನದಲ್ಲಿ ಅರ್ಪಿಸ್ಬೋದು. ಒಂದಷ್ಟು ಬೆಣ್ಣೆ ತಗೊಂಡೋಗಿ, ಸ್ವಲ್ಪ ಜೇನುತುಪ್ಪ, ಒಂದು ಹಳದಿ ವಸ್ತ್ರ, 2 ತುಳಸಿ ಹಾರಗಳು, 16 ಬಾಳೆಹಣ್ಣು, 16 ವೀಳ್ಯದೆಲೆ, 16 ನಿಂಬೆಹಣ್ಣು, 16 ಅಡಿಕೆ ತುಂಡುಗಳು, ಇಷ್ಟನ್ನು ದೇವಸ್ಥಾನದಲ್ಲಿ ಅರ್ಪಿಸಿ. ಆದರೆ ತೊಂದರೆ ಇಲ್ಲ ಅಂದರೆ ಮನೆ ಮುಖ್ಯಸ್ಥರ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಳ್ಳಿ. ಅಂದರೆ ದೇಗುಲದಲ್ಲಿ ಭಾಳ ಹೆಚ್ಚಿನ ಜನಸಂಖ್ಯೆ ಇದ್ದರೆ ಅರ್ಚಕರಿಗೆ ಖಂಡಿತವಾಗಿ ತೊಂದರೆ ಕೊಡೋಕ್ಕೆ ಹೋಗಬೇಡಿ. ಅಲ್ಲೇ ಗರ್ಭಗುಡಿ ಹತ್ರ ಈ ಪದಾರ್ಥಗಳನ್ನ ಇಟ್ಬಿಡಿ. ಶ್ರೀಕೃಷ್ಣನನ್ನು ಪ್ರಾರ್ಥಿಸಿ ಸ್ವಲ್ಪ ಹೊತ್ತು ದೇಗುಲದಲ್ಲೋ ಅಥವಾ ದೇಗುಲದ ಆವರಣದಲ್ಲೋ ಕುಳಿತು ಮನೆಗೆ ತೆರಳಿ. ನೀವು ದೇವರಿಗೆ ಅರ್ಪಿಸೋ ಪದಾರ್ಥಗಳನ್ನು ಬೈ ಚಾನ್ಸ್ ಬೇರೆ ಯಾರಾದರೂ ಎತ್ಕೊಂಡು ಹೋದರೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ. ಸಂಜೆ ದೇಗುಲದಿಂದ ಮನೆಗೆ ಬಂದ ಮೇಲೆ ಕೈಕಾಲು ತೊಳ್ಕೊಂಡು ಈ ಅತಿ ಶಕ್ತಿಯುತ ಅಷ್ಟಾಕ್ಷರ ಮಂತ್ರವನ್ನು ಇವತ್ತೊಂದಿನ 1008 ಬಾರಿ ಉತ್ತರಾಭಿಮುಖ ಜಪಿಸಿ. ಇದಕ್ಕೆ ಹೆಚ್ಚು ಕಡಿಮೆ ಕರೆಕ್ಟಾಗಿ ಮಾಡಿದ್ರೆ 1 ಗಂಟೆಯಿಂದ 1.5 ಗಂಟೆ ಒಳಗೆ ಮುಗಿದೋಗುತ್ತೆ ವೀಕ್ಷಕರೇ. ವೈಖಾರಿ ಅಥವಾ ಉಪಾಂಶ ಇರ್ತಿಲ್ಲ. ವೈಖಾರಿ ಅಂದರೆ ಜೋರಾಗಿ ಹೇಳೋದು, ಉಪಾಂಶ ಅಂದರೆ ಸ್ವಲ್ಪ ವಿಸ್ಪರ್ಸಲ್ಲಿ ಹೇಳೋದು, ಅದು ಮೆತ್ತಗೆ ಹೇಳ್ಕೋಬೋದು ಬೇಕಾದರೆ. ಆ ಮಂತ್ರ ತಮಗೆಲ್ಲ ಗೊತ್ತಿರೋ ಹಾಗೆ ಈ ಹಿಂದೆ ಅದರ ಬಗ್ಗೆ ಒಂದು ಎಪಿಸೋಡ್ ಮಾಡಿದ್ದೀನಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಈ ರೀತಿ. ರಾತ್ರಿ ಊಟ ಬೇಡ, ಬೇಕಾದ್ರೆ ಹಾಲು ಹಣ್ಣು ಸೇವಿಸ್ಬೋದು. ಹೊಟ್ಟೆ ಹಸುವು ತಡ್ಕೊಳಕ್ಕಾಗಿಲ್ಲ ಅಂದರೆ ಸ್ವಲ್ಪ ಹಾಲು ಹಣ್ಣು ಈ ರೀತಿ ಸೇವನೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇನ್ನು ಈ ಹಿಂದೆ ಹೇಳ್ದಂಗೆ ಸ್ವಲ್ಪ ಅನಾರೋಗ್ಯ ಇಂತ ಇರುವಂಥವರು ಅಥವಾ ಕಾಯಿಲೆಗಳಿಂದ ನರಳುತ್ತಾ ಇರೋರು ಅವರವರ ವೈದ್ಯರ ಸಲಹೆ ಪಡ್ಕೊಂಡು ಅವರು ಬೇಕಾದರೆ ಊಟ ಮಾಡ್ಕೋಬೋದು, ತೊಂದರೆ ಇಲ್ಲ. ಇನ್ನು ಕೆಲವರು ಹೊರದೇಶದಲ್ಲಿರುವಂಥವ್ರಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಸುಮಾರು ನಮಗೆ ಸುಮಾರು ಮೇಲ್ಸ್ ಬರ್ತಾ ಇರುತ್ತೆ. ಅಲ್ಲಿ ದೇವಸ್ಥಾನ ಇಲ್ಲದಿದ್ರೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಅವ್ರು ಇರುವಂಥ ದೇಶದಲ್ಲಿ ದೇವಸ್ಥಾನ ಇಲ್ಲ ಅಂದರೆ, ಇವಾಗ ನೋಡಿ ಜನರಲಾಗಿ ಅಮೇರಿಕಲ್ಲಿ ಹೋದರೆ ಖಂಡಿತವಾಗಿ ದೇವಸ್ಥಾನಗಳಿರುತ್ತೆ, ದುಬೈಲೂ ದೇವಸ್ಥಾನ ಸಿಗುತ್ತೆ, ಕೆಲವು ಕಡೆ ಸಿಗುತ್ತೆ, ಕೆಲವು ಕಡೆ ಇರೋದಿಲ್ಲ. ತೊಂದರೆ ಇಲ್ಲ. ಈಗ ನಾನು ಹೇಳಿರೋ ಮಂತ್ರಗಳನ್ನು ನಾನು ಹೇಳಿರೋ ಸಮಯದಲ್ಲಿ ಮನೆಯಲ್ಲೇ ಮಾಡಿಕೊಳ್ಳಿ ಮತ್ತು ಆಹಾರ ನಿಯಮಗಳನ್ನು ಹಾಗೂ ಬ್ರಹ್ಮಚರ್ಯ ಹಾಗೂ ಸಸ್ಯಾಹಾರ ಪಾಲನೆ ಖಂಡಿತವಾಗಿ ಮಾಡಿಕೊಳ್ಳಿ.
ನಿಮ್ಮ ಸಂಬಂಧಿಕರು, ಒಡ ಹುಟ್ಟಿದವರು, ಪೋಷಕರು, ಅತ್ತೆ ಮಾವಂದರು ಯಾರೇ ಭಾರತದಲ್ಲಿದ್ದರು, ನಮ್ಮ ದೇಶದಲ್ಲಿದ್ದರು, ನಾನು ಹೇಳಿರೋ ವಸ್ತುಗಳನ್ನು ದೇವಸ್ಥಾನದಲ್ಲಿ ಅವರು ಕೊಟ್ಟು ಆದರೆ ಅರ್ಚನೆ ಮಾಡಿಸ್ಕೊಳ್ಳಿ. ಅವ್ರು ಬೇಡ ಅಂದರೆ ಇಂಡಿಯಾಲ್ಲಿ ಕೊಟ್ಬಿಟ್ಟು ಅವರೇ ಮಾಡಿಸ್ಕೋಬೋದು, ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೋಬೋದು. ಅರ್ಚನೆ ಆಗಿಲ್ಲ ಅಂದರೆ ಇದೆಲ್ಲ ದೇವಸ್ಥಾನಕ್ಕೆ ಅರ್ಪಿಸಿದ ಮೇಲೆ ಹೊರ ದೇಶದಲ್ಲಿರೋರ ಹೆಸರು ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವ ರೀತಿಯಲ್ಲಿ ಅಂತಂದರೆ, ಪರಮಾತ್ಮ ಇದೆಲ್ಲ ನಾವು ಹೊರ ದೇಶದಲ್ಲಿರುವಂಥ ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ, ನನ್ನ ಸೊಸೆಗೆ ಕೊಡ್ತಾ ಇದ್ದೀನಿ, ನನ್ನ ಮಗಳಿಗೆ ಕೊಡ್ತಾ ಇದ್ದೀನಿ, ನನ್ನ ಅಣ್ಣ ತಮ್ಮಂದ್ರಿಗೆ ಕೊಡ್ತಾ ಇದ್ದೀನಿ, ಅದೇನು ಹೆಸರು ಇರ್ತಲ್ಲ ಅಂತ ಹೇಳ್ಕೊಂಡು ನಿನ್ನ ಆಶೀರ್ವಾದ ಅವ್ರ ಮೇಲೆ ಇರಲಪ್ಪ ಅಂತ ಇದೆಲ್ಲ ಅರ್ಪಿಸಿ ನೀವು. ಇನ್ನು ಹೊರದೇಶದಲ್ಲಿರೋರು ಇಲ್ಲಿ ನಮ್ಮ ನಾಡಲ್ಲಿರುವಂಥವ್ರು, ನಮ್ಮ ದೇಶದಲ್ಲಿರುವಂಥವ್ರಿಗೆ ಅವರ ನೆರೆಹೊರೆಯವರು ಇರ್ತಾರಲ್ಲ, ಯಾರಿಗೆ ಇದು ಕೊಡೋದಕ್ಕೆ ಹೇಳ್ತಾರೋ, ರಿಕ್ವೆಸ್ಟ್ ಮಾಡ್ಕೊಳ್ತಾರೋ ಅವ್ರಿಗೆ ಅದರ ಖರ್ಚು ವೆಚ್ಚ ಏನಿರುತ್ತೆ ಅವ್ರಿಗೆ ಅದು ತಲುಪಿಸ್ಬಿಡ್ಬೇಕು. ಅದು ಅಂದರೆ ಇವಾಗ ಎಷ್ಟೋ ಜನ ಹಳ್ಳಿಯಂದ್ರಿಗೆ ಮಾವಂದ್ರೆ ಹೇಳ್ಬೋದು, ಇಲ್ಲ ಪರವಾಗಿಲ್ಲ ಅಂತ ಹೇಳ್ಬೋದು. ಉಪಚಾರ ಮಾಡಿಸ್ಕೊಳ್ಳೋಕೆ ಹೋಗಬೇಡಿ, ದಯವಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಡಿ. ನೋಡಿ ವೀಕ್ಷಕರೇ, ಇಷ್ಟು ಭಕ್ತಿಯನ್ನು ಮಾಡಿದರೆ ಕೆಟ್ಟ ಕರ್ಮಗಳು ಭಸ್ಮವಾಗುತ್ತೆ, ಹಾಗೇನೆ ಅಂತಿಮದಲ್ಲಿ ಮೋಕ್ಷ ಪ್ರಾಪ್ತಿ ಖಂಡಿತವಾಗುತ್ತೆ. ಇಷ್ಟು ಹೇಳ್ತಾ ಈ ಪುಣ್ಯ ಸಂಚಿಕೆಯನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು. ಕೃಷ್ಣಂ ವಂದೇ ಜಗದ್ಗುರುಂ.